ಹಾಯ್ ಎಲ್ರಿಗೂ ನಮಸ್ಕಾರ. ದ್ವೇಷದ ಧಗೆಗೆ ಪ್ರೀತಿಯ ಹೋಕುಳಿ ಭಾಗ ಮೂವತ್ತೆರಡು. ಡ್ಯಾಡ್, ಆ ಕಂಪನಿಯಲ್ಲಿ ನನ್ನ ಹೆಸರಿನಲ್ಲೂ ಶೇರ್ ಇದೆ. ಸೊ ನಾನು ಆ ಶಿವಂ ಕಂಪನಿಗೆ ಹೋಗಲ್ಲ. ಎಲ್ಲ ಅಧಿಕಾರ ಇದೆ. ಇನ್ನು ಎಷ್ಟು ದಿನ ಅಂತ ಮನೆಯಲ್ಲೇ ಕೂತಿರೋದು, ನನಗಾಗೋಲ್ಲ ಎಂದು ತಂದೆಯ ಬಳಿ ವಾದಕ್ಕಿಳಿದಳು ದಿಶಾ. ಸರಿ ಬೇಬಿ, ನಿನ್ನ ಇಷ್ಟ. ಆದಷ್ಟು ಹುಷಾರಾಗಿರು. ಅದು ಸರಿ, ನೀನು ನಿನ್ನೆ ರಾತ್ರಿ ಪೂರ್ತಿ ಎಲ್ಲಿ ಹೋಗಿದ್ದೆ ಎಂದ ದೇವ್ಗೆ ತಿಳಿದಿಲ್ಲ ಧರಣಿಗಾಗಿ ಹೊಸ ಸಂಚನ್ನು ರೂಪಿಸಿ ಬಂದಿದ್ದಾಳೆ ಮಗಳು ಎಂದು. ಡ್ಯಾಡ್, ನಾನು ಈಗ ಮಾಡಿರುವ ಪ್ಲಾನ್ಗೆ ಆ ಧರಣಿ ಶಿವಂನ ಬಿಟ್ಟು ಓಡೋದು ಗ್ಯಾರಂಟಿ. ಆದರೆ ಈಗಲೇ ಹೇಳೋಲ್ಲ, ಮಾಡಿ ತೋರಿಸ್ತೀನಿ ಎಂದವಳ ಮೊಗದ ತುಂಬ ಕ್ರೂರ ನಗೆ ತುಂಬಿತ್ತು. ಏನೇ ಮಾಡುವುದಿದ್ದರೂ ಯೋಚಿಸಿ ನೋಡಿ ಮಾಡು ದಿಶಾ. ಯಾಕಂದರೆ ಈಗ ಶಿವಂ, ಅರ್ಜುನ್ ಇಬ್ಬರೇ ಅಲ್ಲ, ವೈಷ್ಣವಿ ಕೂಡ ಬಂದಿದ್ದಾಳೆ. ಕಾಲೇಜಿನ ದಿನಗಳಿಂದಲೂ ಅವಳಿಗೆ ನಿನ್ನನ್ನು ಕಂಡರೆ ಆಗಲ್ಲ. ಚಿಕ್ಕ ಸುಳಿವು ಸಿಕ್ಕರೂ ಜನ್ಮ ಜಾಲಾಡಿಬಿಡ್ತಾಳೆ. ಬಿ ಕೇರ್ಫುಲ್ ಎಂದು ಮಗಳನ್ನು ಎಚ್ಚರಿಸಿದ ದೇವ್. ವಿಕ್ರಮ್ ಫ್ಯಾಮಿಲಿ ಮನೆಗೆ ಹೋದರೂ ದಮಯಂತಿ ಇನ್ನೂ ಅಲ್ಲೇ ಇದ್ದಳು. ಎಲ್ಲಿ ದಮಯಂತಿ ನಿನ್ನ ಮಗಳು? ಮೊದಲೆಲ್ಲ ಮಾವ ಮಾವ ಎಂದು ಅವರ ಹಿಂದೆಯೇ ಸುತ್ತುತ್ತಿದ್ಲು. ಇವತ್ತು ನೋಡಲು ಬಂದಿಲ್ಲ. ಅವರು ಮೆಟ್ಟಿಲಿನಿಂದ ಕೆಳಗೆ ಬಿದ್ದಾಗಲೂ ಅವಳು ಮನೆಯಲ್ಲಿರಲಿಲ್ಲ ಅನಿಸುತ್ತೆ ಎಂದವರ ಅನಿಸಿಕೆ ತಪ್ಪಾಗಿತ್ತು. ಓ ಅತ್ತಿಗೆ, ನಾನು ಹೇಳೋದನ್ನ ಮರೆತೆ ನೋಡಿ. ನಿನ್ನೆಯಿಂದಲೇ ಅವಳಿಗೆ ಹುಷಾರಿಲ್ಲ ಪಾಪ. ಇಲ್ಲಿ ಯಾರಿಗೂ ತನ್ನಿಂದ ಕಷ್ಟ ಆಗಬಾರದು ಅಂತ ಅಲ್ಲಿಗೆ ಬಂದಿದ್ದಾಳೆ. ತುಂಬಾ ಜ್ವರ. ಹಾಸ್ಪಿಟಲ್ಗೆ ಕರೆದುಕೊಂಡು ಹೋಗಿ ಮನೆಗೆ ತಂದುಬಿಟ್ಟು ನಾನು ಈ ಕಡೆ ಬಂದಿದ್ದು ಸುಳ್ಳಿನ ಸರವನ್ನೇ ಪೋಣಿಸಿಬಿಟ್ಟಳು ದಮಯಂತಿ. ಹೌದಾ, ನಮಗ್ಯಾರಿಗೂ ಸುಳಿವೇ ಇಲ್ಲ. ಬೆಳಿಗ್ಗೆ ಗಂಗಾ ಅವಳ ರೂಮಿಗೆ ಹೋಗಿ ನೋಡಿದಾಗ ಇರಲಿಲ್ಲ ಅಂತೆ. ಅವಳು ಅಲ್ಲಿ ಇಲ್ಲಿ ಅಂತ ಸುತ್ತೋದು ಜಾಸ್ತಿ ಅಲ್ವಾ, ಹಾಗಾಗಿ ನಾನು ಸುಮ್ಮನಾದೆ. ಅವಳನ್ನು ಸರಿಯಾಗಿ ನೋಡಿಕೋ. ಹೀಗೆಲ್ಲ ಜ್ವರ ಬಂದರೆ ನೆಗ್ಲೆಕ್ಟ್ ಮಾಡಬಾರ್ದು ಎಂದರು ಸುಲೋಚನಾ. ಅವಳು ಮಾಡಿದ ವಂಚನೆ ಅರಿಯದೆ ಒಳ್ಳೆಯದನ್ನೇ ಬಯಸಿದ್ದರು. ಅಷ್ಟರಲ್ಲೇ ಹೊರಗೆ ಸುತ್ತಾಡಲೆಂದು ಹೊರಟ ಧರಣಿ ಗಂಗಾ ರೆಡಿಯಾಗಿ ಬಂದಿದ್ದರು. ಯಾವ್ಕಡೆ ಧರಣಿ, ಸಂಜೆ ಆಗ್ತಾ ಬಂತು ಎಂದರು ಸುಲೋಚನಾ. ಧರಣಿ ಗಂಗಾಳನ್ನು ನೋಡಿ, ನಾವು ಸ್ವಲ್ಪ ಹೊರಗೆ ಸುತ್ತಾಡಿ ಬರ್ತೀವಿ ಅತ್ತೆ ಎಂದಳು ಧರಣಿ ಮೆಲ್ಲಗೆ. ಒಮ್ಮೆ ಗಂಗಾಳ ಮುಖ ನೋಡಿದ ಸುಲೋಚನಾ, ಸರಿ ಹೋಗಿ ಬೇಗ ಬನ್ನಿ ಎಂದವರು ಕಾರ್ ಡ್ರೈವರ್ ಕರೆದು ಹೇಳಿ ಕಳುಹಿಸಿದ್ದರು. ಅವರಿಬ್ಬರು ಅತ್ತ ಹೋಗುತ್ತಿದ್ದಂತೆಯೇ, ಅತ್ತಿಗೆ, ಏನೇ ಹೇಳಿ ಮನೆಕೆಲಸದವರನ್ನು ಇಷ್ಟೆಲ್ಲ ಮೆರೆಸುವುದು ಒಳ್ಳೆಯದಲ್ಲ. ಆ ಧರಣಿಯಂತೂ ಗಂಗಾಳನ್ನು ತಲೆಯ ಮೇಲೆ ಕೂರಿಸಿಕೊಂಡಿದ್ದಾಳೆ. ಅವಳಿಗಂತೂ ಹೈಕ್ಲಾಸ್ ಜನರ ಫ್ರೆಂಡ್ಶಿಪ್ ಹೇಗಿರುತ್ತೆ ಅಂತ ಗೊತ್ತಿಲ್ಲ. ನೀವಾದ್ರೂ ಹೇಳಬಾರದಾ?
ಆ ಕೆಲಸದವಳ ಜೊತೆ ಇವಳು ರೋಡ್ ರೋಡ್ ಸುತ್ತುತ್ತಾ ಇದ್ರೆ ನೋಡಿದವರು ಏನ್ ಅನ್ಕೊಳ್ಳಲ್ಲ? ನಾಯಿನ ತಂದು ಸಿಂಹಾಸನದ ಮೇಲೆ ಕೂರಿಸಿದ್ರೆ ಅದರ ಬುದ್ಧಿ ಬಿಡುತ್ತಾ? ಇವಳು ಹೀಗೆ ಮಾಡ್ತಾ ಇದ್ರೆ ಚತುರ್ವೇದಿ ಮನೆತನದ ಮಾನ ಮರ್ಯಾದೆ ಮೂರ್ಕಾಸಿಗೆ ಹರಾಜಾಗುತ್ತೆ. ಛೇ, ಎಲ್ಲಿಂದ ಗಂಟು ಬಿದ್ಲೋ ನಮ್ ಶಿವಂಗೆ ಎಂದು ಗೊಣಗಿಕೊಳ್ಳುತ್ತಾ ತನ್ನ ಅಣ್ಣನ ರೂಮಿಗೆ ನಡೆದಳು ದಮಯಂತಿ. ದಮಯಂತಿ ಮಾತುಗಳನ್ನಾಲಿಸಿದ ಸುಲೋಚನಾ ಯೋಚನೆಗೆ ಬಿದ್ದರು. ಗಂಗಾ ಹಾಗೂ ಧರಣಿಯನ್ನು ಪ್ರೀತಿಯಿಂದ ನೋಡುವುದು ನಿಜ. ಹಾಗಂತ ತಮ್ಮ ಘನತೆ ಗೌರವಕ್ಕೆ ಧಕ್ಕೆ ಬಂದು ಯಾರಾದ್ರೂ ಬೆರಳು ಮಾಡಿ ತೋರಿಸಿದರೆ ಸಹಿಸಿಕೊಳ್ಳುವವರಲ್ಲ ಸುಲೋಚನಾ. ಕರೆಗಂಟೆ ಸದ್ದಿಗೆ ಬಂದು ಬಾಗಿಲು ತೆರೆದ ವರುಣ್ಗೆ ಕರೆಂಟ್ ಹೊಡೆದಂತಾಗಿತ್ತು. ಬಾಗಿಲ ಮುಂದೆ ಆಳೆತ್ತರಕ್ಕೆ ನಿಂತ ಶಿವಂನನ್ನು ನೋಡಿ ಹಲೋ ಸರ್ ಎಂದವನ ಅಂಗೈ ಆಗಲೇ ಬೆವರಲು ಶುರುವಾಗಿತ್ತು. ಗಂಟಲಿನಿಂದ ಪದಗಳೇ ಹೊರಡಲಿಲ್ಲ. ಬಾಗಿಲ ಮುಂದೆ ನಿಂತ ವರುಣ್ನನ್ನು ತಳ್ಳಿಕೊಂಡು ಒಳಬಂದಿದ್ದ ಶಿವಂ, ಅವನ ಹಿಂದೆ ಅರ್ಜುನ್. ಸರ್ ನೀವು ಇಲ್ಲಿ ಎಂದವನಿಗೆ ಎಲ್ಲಿ ತನ್ನ ಬುಡಕ್ಕೆ ಬರುವುದೋ ಎಂಬ ಭಯ. ಒಮ್ಮೆ ಶಿವಂ ಕೈಗೆ ಸಿಕ್ಕರೆ ಹೆಬ್ಬುಲಿ ಬಾಯಿಗೆ ಸಿಕ್ಕಂತೆ. ಅವನ ಹೆಂಡತಿ ಒಡವೆಯನ್ನೆಲ್ಲ ತಿಂದು ತೇಗಿದರಲ್ಲ, ಹಾಗಾಗಿ ಭಯ. ಯಾಕ್ ಬಂದಿದ್ದೀನಿ ಅಂತ ನಿನಗೆ ಗೊತ್ತಿಲ್ವಾ ಎಂದವನ ನೋಟವೇ ಬೆಂಕಿ ಉಗುಳಿದಂತಿತ್ತು. Where is Soham ಎಂದು ಕೇಳಿದ ಶಿವಂ ಕೋಪ ನೂರರ ಗಡಿ ದಾಟಿತ್ತು. ನಾನು ನಾನ್ ನನಗೆ ಗೊತ್ತಿಲ್ಲ ಎಂದು ಸುಳ್ಳಾಡಿದ ವರುಣ್. ಅಷ್ಟರಲ್ಲೇ ರೂಮಿನಿಂದ ಹೇ ವರುಣ್ ಎಲ್ಲಿ ಹೋದ್ಯೋ, ಯಾರ್ ಬಂದಿದ್ದು ಎಂದು ರೂಮಿನಿಂದಲೇ ಕೂಗಿ ಕೇಳಿದ ಸೋಹಮ್. ಭಯದಲ್ಲಿ ವರುಣ್ ಒಮ್ಮೆ ರೂಮಿನ ಕಡೆ ನೋಡಿ ಶಿವಂ ಕಡೆ ನೋಡುವುದರೊಳಗೆ ರಪ್ ಎಂದು ಕೆನ್ನೆಗೆ ಬಾರಿಸಿದ್ದ ಶಿವಂ ಪಕ್ಕದಲ್ಲಿ ನಿಂತಿದ್ದ ಅರ್ಜುನ್. ಕೆನ್ನೆ ಹಿಡಿದು ನಿಂತ ವರುಣ್ನನ್ನು ಲೆಕ್ಕಿಸದೆ ಅಲ್ಲೇ ಇರುವ ರೂಮಿನೊಳಗೆ ನುಗ್ಗಿದ್ದ ಶಿವಂ. ಬಾಗಿಲ ಸದ್ದಿಗೆ ಅತ್ತ ಕಡೆ ನೋಡಿದ ಸೋಹಮ್ ಕಣ್ಣು ಮುಚ್ಚಿ ಬಿಡುವುದರೊಳಗೆ ಕೆನ್ನೆಗೆ ಬಿದ್ದ ಹೊಡೆತಕ್ಕೆ ಕಣ್ಣು ಕತ್ತಲೆಗಟ್ಟಿದಂತಾಯಿತು. ತುಟಿಯು ಸೀಳಿ ರಕ್ತ ಬಸಿದಿತ್ತು. ಅಮ್ಮಾ ಎಂದವನ ಹಿಂದಿನ ಕುತ್ತಿಗೆ ಹಿಡಿದು ಹೊರಗೆ ಎಳೆತಂದಿದ್ದ ಶಿವಂ. ಬ್ರೋ ಬಿಡು ನನ್ನ ಎಂದು ಕೊಸರಾಡತೊಡಗಿದ Soham. Shut up you bloody rascal. ಇನ್ನು ಒಂದು ಮಾತಾಡಿದ್ರೂ ಹಲ್ಲು ಉದುರಿಸ್ತೀನಿ. ನನ್ನ ಕಣ್ಣಿಗೆ ಮಣ್ಣೆರಚೋದು ಅಷ್ಟು ಸುಲಭ ಅನ್ಕೊಂಡಿದ್ದೀಯಾ? ಲಂಡನ್ನಲ್ಲಿ ಆಟ ಆಡಿದ ಹಾಗೆ ಅಲ್ಲ ಇಲ್ಲಿ. ನಡಿ ಮನೆಗೆ ಎಂದ ಶಿವಂ ತನ್ನ ಮತ್ತೊಂದು ಕೈಯಲ್ಲಿದ್ದ ಸೋಹಮ್ ಬಿಚ್ಚಿಟ್ಟಿದ್ದ ಶರ್ಟನ್ನು ಅವನ ಮುಖದ ಮೇಲೆ ಎಸೆದಿದ್ದ ಹಾಕಿಕೊಳ್ಳಲು. ಅಣ್ಣನ ರುದ್ರಾವತಾರ ನೋಡಿ ಮತ್ತೆ ಉಸಿರೆತ್ತಲಿಲ್ಲ ಸೋಹಮ್. ಹೇ ನೀನು ಎಂದು ವರುಣ್ ಕಡೆ ಬೆರಳು ತೋರಿಸಿದ ಶಿವಂ ಇನ್ನೊಂದ್ಸಲ ಈ ನಾಲಾಯಕ್ ಜೊತೆ ಎಲ್ಲಾದರೂ ಕಾಣಿಸಿಕೊಂಡ್ರೆ ಕಾಲ್ ಮುರೀತೀನಿ. ಗಾಟ್ it ಎಂದು ವರುಣ್ಗೆ ವಾರ್ನ್ ಮಾಡಿದ ಶಿವಂ ಅರ್ಜುನ್ಗೆ ಕಣ್ಸನ್ನೆ ಮಾಡಿ ಸೋಹಮ್ ಕೈ ಹಿಡಿದು ಎಳೆತಂದು ಕಾರ್ ಒಳಗೆ ದಬ್ಬಿದ. ಅತ್ತ ಕಡೆ ವರುಣ್ಗೆ ಅರ್ಜುನ್ ಮತ್ತೆರಡು ಬಿಸಿ ಬಿಸಿ ಕಜ್ಜಾಯ ನೀಡಿ ಹೊರ ಬಂದಿದ್ದ.
ವಾರಿದ ಶರತ್ ಕಾಲಿಗೆ ಆಯಿಲ್ ಮಸಾಜ್ ಮಾಡುತ್ತಾ ಕುಳಿತಿದ್ದಳು. ಅವಳ ಕೆಲಸವನ್ನೇ ನೋಡುತ್ತಿದ್ದ ಶರತ್, ವಾರಿ, ನನ್ನಿಂದ ನಿಮಗೆಲ್ಲ ತೊಂದರೆ ನೋಡು. ನೀನು ನಿನ್ನ ಕೆಲಸ ಬಿಟ್ಟು ನನ್ನ ಸೇವೆ ಮಾಡುವಂತಾಗಿದೆ ಎಂದು ಮುಖ ತಿರುಗಿಸಿ ತನ್ನ ಕಣ್ಣೊರೆಸಿಕೊಂಡ. ಶರತ್ ತಾಯಿ ಮಗನ ಮಾತು ಕೇಳಿ ತನ್ನ ಕಣ್ಣೀರು ಸೆರಗಿನಲ್ಲಿ ಒರೆಸುತ್ತಾ, ಎಲ್ಲ ಆಗಿದ್ದು ಆ ಧರಣಿಯನ್ನು ನೀನು ಪ್ರೀತಿ ಮಾಡಿದ್ರಿಂದ. ನಿನ್ನ ಅಪ್ಪ ಅಂತೂ ನಡುನೀರಿನಲ್ಲಿ ಕೈ ಬಿಟ್ಟು ಶಿವನ ಪಾದ ಸೇರಿದ್ರು. ನಿನ್ನನ್ನು ಓದಿಸೋಕೆ ಕಂಡ ಕಂಡವರ ಮನೆ ಮುಸುರೆ ತಿಕ್ಕಿ ನಿನಗೆ ಕೆಲಸ ಆಗಿ ಈಗ ನೆಮ್ಮದಿಯಾಗಿ ಇರೋಣ ಅಂದಾಗ ಹೀಗಾಗೋಯ್ತಲ್ಲ. ಈಗ ಹಣ ಇದ್ರೂ ನೆಮ್ಮದಿ ಇಲ್ಲ, ನಿನಗೆ ಹೀಗೆ ಆಯ್ತಲ್ಲ ಅನ್ನೋ ಕೊರಗು ತಪ್ಪಿದ್ದಲ್ಲ ಎಂದು ಅಳುತ್ತಾ ಒಳನಡೆದರು ಶರತ್ ತಾಯಿ ಸೀತಮ್ಮ. ಅವರಿಬ್ಬರ ನೋವಿಗೆ ನೇರ ಹೊಣೆ ಧರಣಿಯನ್ನೇ ಮಾಡಿದ್ದಳು ವಾರಿದ. ಎಲ್ಲ ಆಗಿದ್ದು ನಿನ್ನಿಂದ ಧರಣಿ. ಆ ದಿನ ಶರತ್ ಪ್ರೀತಿಯನ್ನು ನೀನು ಒಪ್ಪಿದ್ದರೆ ಇಂದು ಇವನು ವೀಲ್ ಚೇರ್ ಮೇಲೆ ಕುಳಿತಿರೋ ಪರಿಸ್ಥಿತಿ ಬರ್ತಾ ಇರ್ಲಿಲ್ಲ. ಇದಕ್ಕೆಲ್ಲ ನೀನು ಬೆಲೆ ತೆರುತ್ತೀಯ ನೋಡ್ತಾ ಇರು ಎಂದವಳು ಕಣ್ಣೀರು ಒರೆಸಿಕೊಂಡು ತನ್ನ ಕೆಲಸ ಮುಂದುವರೆಸಿದ್ದಳು. ಕತೆ ಮುಂದುವರಿಯುವುದು. ಪಲ್ಲವಿಯವರು ಬರೆದಿರುವಂಥ ಈ ಕತೆ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದೇನೆ ಕತೆ ಓದ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕತೆ ಓದಿ. ಹಾಗೆ ಕತೆ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you.